ಪಾಕಿಸ್ತಾನ ಆಪರೇಷನ್ ಸಿಂಧೂರದ ವಿಷಯದಲ್ಲಿ ಭಾರತದ ವಿರುದ್ಧ ಸೋತಿದ್ದೆಲ್ರಿಗೂ ಗೊತ್ತೇ ಇದೆ. ಈಗ ಭಾರತದ ವಿರುದ್ಧ ಭವಿಷ್ಯದಲ್ಲಿ ಎದುರಾಗಬಹುದಾದ ಸಂಘರ್ಷದಲ್ಲಿ ಗೆಲುವು ಪಡೀಬೇಕು ಅಂದರೆ ತನ್ನ ಬಲವನ್ನು ಹೆಚ್ಚಳ ಮಾಡಿಕೊಳ್ಬೇಕು ಅಂತ ಪಾಕಿಸ್ತಾನಕ್ಕೆ ಅರಿವಾಗ್ತಾ ಇದೆ. ಅದಕ್ಕಾಗಿ ಅಣ್ವಸ್ತ್ರಗಳ ಸಂಗ್ರಹವನ್ನು ಹೆಚ್ಚಳ ಮಾಡಿಕೊಳ್ಳೋದಕ್ಕೆ ಪಾಕಿಸ್ತಾನ ಪ್ರಯತ್ನವನ್ನು ಮಾಡ್ತಾ ಇದೆ. ಭಾರತದ ವಿರುದ್ಧ ಬಲವನ್ನು ಹೆಚ್ಚಳ ಮಾಡಿಕೊಳ್ಳೋದಕ್ಕೆ ಪಾಕಿಸ್ತಾನ ಅಣ್ವಸ್ತ್ರಗಳ ಮೊರೆ ಹೋಗಿದೆ. ಈಗಾಗಲೇ ಪಾಕಿಸ್ತಾನದ ಬಳಿ ಅಣ್ವಸ್ತ್ರ ಇದೆ. ಆ ಅಣ್ವಸ್ತ್ರ ಸಿಡಿತಲೆಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಿಕೊಳ್ಳೋದಕ್ಕೆ ಪಾಕಿಸ್ತಾನ ಪ್ರಯತ್ನವನ್ನು ಪಡ್ತಾ ಇದೆ. ಪಾಕಿಸ್ತಾನದ ಈ ಪ್ರಯತ್ನದ ಬಗ್ಗೆ ಅಮೆರಿಕದ ರಕ್ಷಣಾ ಬೇಹುಗಾರಿಕಾ ಸಂಸ್ಥೆ ರಿಪೋರ್ಟನ್ನು ಕೊಟ್ಟಿದೆ. ಚೀನಾದ ಸಹಾಯ ಪಡೆದು ಅಣ್ವಸ್ತ್ರಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಿಕೊಳ್ಳೋದಕ್ಕೆ ಪಾಕಿಸ್ತಾನ ಪ್ರಯತ್ನ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡ ಹಿನ್ನಡೆಯಾಗಿತ್ತು. ಅಣ್ವಸ್ತ್ರಗಳಿದ್ದರೂ ಕೂಡ ಆದರೂ ಪಾಕಿಸ್ತಾನ ಪಾಠ ಕಲಿತಂತಾಗ್ತಾ ಇಲ್ಲ. ಪಾಕಿಸ್ತಾನದ ಅಸ್ತಿತ್ವಕ್ಕೆ ಭಾರತ ಅಡ್ಡಿ ಅಂತ ಆ ದೇಶದ ಸರ್ಕಾರ ಪಾಕಿಸ್ತಾನದ ಅಸ್ತಿತ್ವಕ್ಕೆ ಭಾರತ ಅಡ್ಡಿಯಾಗಿದೆ ಅಂತ ಪಾಕಿಸ್ತಾನ ಭಾವಿಸ್ತಾ ಇದೆ. ಅದರ ಬಗ್ಗೆ ಅಮೆರಿಕ ಒಂದು ರಿಪೋರ್ಟ್ ಕೊಟ್ಟಿದೆ. ಭಾರತವನ್ನು ಎದುರಿಸಬೇಕು ಅಂದರೆ ಪಾಕಿಸ್ತಾನಕ್ಕೆ ಅಣ್ವಸ್ತ್ರವೇ ಆಧಾರ ಅನ್ನುವಂತಹ ಸ್ಥಿತಿ ಇದೆ. ಅಣ್ವಸ್ತ್ರಗಳನ್ನು ಸಂಗ್ರಹ ಮಾಡಬೇಕು ಅಂತ ಪಾಕಿಸ್ತಾನ ಆಸಕ್ತಿಯನ್ನು ತೋರಿಸ್ತಾ ಇದೆ. ಚೀನಾದ ಮೂಲಕ ಅಣ್ವಸ್ತ್ರ ಸಿಡಿತಲೆಗಳನ್ನು ಸಂಗ್ರಹ ಮಾಡೋದಕ್ಕೆ, ವಾರ್ ಹೆಡ್ಗಳನ್ನು ಸಂಗ್ರಹ ಮಾಡೋದಕ್ಕೆ ಪಾಕಿಸ್ತಾನ ಪ್ರಯತ್ನ ಮಾಡ್ತಾ ಇದೆ. ಅಮೆರಿಕದ ರಕ್ಷಣಾ ಬೇಹುಗಾರಿಕಾ ಸಂಸ್ಥೆ ಇಂಥದ್ದೊಂದು ವರದಿಯನ್ನು ಅಮೆರಿಕದ ಸರ್ಕಾರಕ್ಕೆ ಕೊಟ್ಟಿದೆ. ಆ ಸರ್ಕಾರ ಆ ವರದಿಯನ್ನು ಬಹಿರಂಗ ಮಾಡಿದೆ. ಚೀನಾದ ಸಹಕಾರವನ್ನು ಪಡೆದುಕೊಂಡು ಅಣ್ವಸ್ತ್ರಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಿಕೊಳ್ಳೋದು, ವಿದೇಶಿ ವಸ್ತುಗಳು ಮತ್ತು ವಿದೇಶಿ ತಂತ್ರಜ್ಞಾನದ ಮೂಲಕ ಅಣ್ವಸ್ತ್ರ ಬಲವನ್ನು ಹೆಚ್ಚಳ ಮಾಡಿಕೊಳ್ಳೋದಕ್ಕೆ ಪಾಕಿಸ್ತಾನ ಬಯಸ್ತಾ ಇದೆ. ಅಣ್ವಸ್ತ್ರಗಳ ಶಸ್ತ್ರಾಗಾರವನ್ನು ಪಾಕಿಸ್ತಾನ ಆಧುನಿಕಗೊಳಿಸ್ತಾ ಇದೆ ಅಂತ ಅಮೆರಿಕದ ರಿಪೋರ್ಟ್ ಹೇಳುತ್ತೆ. ಸಮೂಹ ನಾಶಕ ಶಸ್ತ್ರಾಸ್ತ್ರಗಳ ಸಂಗ್ರಹಣೆಗೆ ಪಾಕಿಸ್ತಾನ ಮುಂದಾಗ್ತಾ ಇದೆ. ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ಸ್, ಸಮೂಹ ನಾಶಕ ಶಸ್ತ್ರಾಸ್ತ್ರಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗ್ರಹಿಸೋದಕ್ಕೆ ಪಾಕಿಸ್ತಾನ ಬಯಸ್ತಾ ಇದೆ ಅಂತ ಅಮೆರಿಕ ಹೇಳ್ತಾ ಇದೆ. ಅಮೆರಿಕದ ಇಂಟೆಲಿಜೆನ್ಸ್ ರಿಪೋರ್ಟ್ ಇದು. ಭಾರತವನ್ನು ಎದುರಿಸಬೇಕು ಅಂದರೆ ಅಣ್ವಸ್ತ್ರ ಅಗತ್ಯ ಅಂತ ಪಾಕಿಸ್ತಾನ ಭಾವಿಸಿದೆ. ಪಾಕಿಸ್ತಾನದ ಈ ಪ್ರಯತ್ನದ ಬಗ್ಗೆ ಅಮೆರಿಕ ಒಂದು ಡೀಟೇಲ್ ಆದಂತಹ ರಿಪೋರ್ಟನ್ನು ಕೊಟ್ಟಿದೆ. ಅಣ್ವಸ್ತ್ರಗಳೀಗಾಗಲೇ ಪಾಕಿಸ್ತಾನದ ಬಳಿ ಇದ್ದಾವೆ. ಅಣ್ವಸ್ತ್ರ ಇದ್ದರೂ ಕೂಡ ಪಾಕಿಸ್ತಾನ ಆಪರೇಷನ್ ಸಿಂಧೂರದ ವಿಷಯದಲ್ಲಿ ಭಾರತದ ಮುಂದೆ ಮಂಡಿಯೂರಿದ್ದನ್ನು ಇಡೀ ಜಗತ್ತು ನೋಡ್ತು. ಅಮೆರಿಕದ ಮುಂದೆ ಹೋಗಿ ಕದನ ವಿರಾಮಕ್ಕೆ ಭಾರತವನ್ನು ಒಪ್ಪಿಸಿ ಅಂತ ಬೇಡಿಕೆಯನ್ನಿಡ್ತು. ಅದಾದ ನಂತರ ಕದನ ವಿರಾಮ ಜಾರಿಯಾಗಿದೆ. ಇದಾದ ನಂತರ ಭವಿಷ್ಯದಲ್ಲಿ ಭಾರತದಿಂದ ತೊಂದರೆಯಾಗಬಹುದು. ತೊಂದರೆಯನ್ನು ತಪ್ಪಿಸಬೇಕು ಅಂದರೆ ಅಣ್ವಸ್ತ್ರಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು ಅಂತ ಪಾಕಿಸ್ತಾನ ಬಯಸ್ತಾ ಇದೆ. ಹಾಗಿದ್ರೆ ಈಗ ಜಗತ್ತಿನ ಯಾವ ಯಾವ ದೇಶಗಳ ಬಳಿ ಎಷ್ಟೆಷ್ಟು ಅಣ್ವಸ್ತ್ರಗಳಿದ್ದಾವೆ, ಭಾರತದ ಬಳಿ ಎಷ್ಟಿದೆ, ಪಾಕಿಸ್ತಾನದ ಬಳಿ ಎಷ್ಟಿದೆ, ಜಗತ್ತಿನ ಬೇರೆ ಬೇರೆ ದೇಶಗಳ ಬಳಿ ಎಷ್ಟಿದೆ ನೋಡೋಣ. ರಷ್ಯಾ 4290 ವಾರ್ ಹೆಡ್ಗಳಿದ್ದಾವೆ, ಅಣ್ವಸ್ತ್ರ ಸಿಡಿತಲೆಗಳಿದ್ದಾವೆ. ದೊಡ್ಡ ಸಂಖ್ಯೆಯಲ್ಲಿ ಅಣ್ವಸ್ತ್ರಗಳನ್ನು ಹೊಂದಿರುವಂತಹ ಮೊದಲ ದೇಶ ರಷ್ಯಾ. ಅದಾದ ನಂತರ ಎರಡನೇ ಸ್ಥಾನದಲ್ಲಿ ಅಮೆರಿಕ ಇದೆ. 3700 ವಾರ್ ಹೆಡ್ಗಳಿದ್ದಾವೆ, ಅಣ್ವಸ್ತ್ರ ಸಿಡಿತಲೆಗಳು, ಅಣು ಬಾಂಬ್ಗಳು ಅಂತ. ಮೂರನೇ ಸ್ಥಾನದಲ್ಲಿ ಚೀನಾ ಇದೆ. ನಾಲ್ಕನೇ ಸ್ಥಾನದಲ್ಲಿ ಫ್ರಾನ್ಸ್ ಇದೆ 290. ಐದನೇ ಸ್ಥಾನದಲ್ಲಿ ಭಾರತ ಇದೆ. ಭಾರತದ ಬಳಿ ಇರುವ ಅಣ್ವಸ್ತ್ರಗಳ ಸಂಖ್ಯೆ 180. ಪಾಕಿಸ್ತಾನದ ಬಳಿ 170 ಇದೆ. ಇಸ್ರೇಲ್ ಮತ್ತು ಉತ್ತರ ಕೊರಿಯಾ, ಇಸ್ರೇಲ್ನ ಬಳಿ 90 ಇದ್ರೆ ಉತ್ತರ ಕೊರಿಯಾದ ಬಳಿ 50 ಇದೆ. ಇಡೀ ಜಗತ್ತಿನಲ್ಲಿ ಒಟ್ಟು 8 ಅಣ್ವಸ್ತ್ರ ದೇಶಗಳಿದ್ದಾವೆ. 8 ಅಣ್ವಸ್ತ್ರ ದೇಶಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನ ಒಂದು. ಪಾಕಿಸ್ತಾನದ ಬಳಿ ಇಷ್ಟೆಲ್ಲ ಅಣ್ವಸ್ತ್ರಗಳಿದ್ದರೂ ಕೂಡ ಭಾರತ ಅದನ್ನು ಲೆಕ್ಕಿಸದೆ ಆಪರೇಷನ್ ಸಿಂಧೂರದ ವಿಷಯದಲ್ಲಿ ದೊಡ್ಡ ದಾಳಿಯನ್ನು ಮಾಡ್ತು, ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳುವ ವಿಷಯವಾಗಿ. ಪಾಕಿಸ್ತಾನ ಅಣ್ವಸ್ತ್ರವನ್ನು ಪಡೆದಿದ್ಯಾವಾಗ? 1998ರಲ್ಲಿ ಪಾಕಿಸ್ತಾನ ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡಿ ಮೊದಲ ಬಾರಿಗೆ 1998ರಲ್ಲಿ ಅಣುಬಾಂಬ್ ಪರೀಕ್ಷೆಯನ್ನು ಮಾಡ್ತು. ಅದಾದ ನಂತರ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ದೊಡ್ಡ ಸಂಘರ್ಷ ಆಗಿರಲಿಲ್ಲ. ಅಫ್ಕೋರ್ಸ್ ಕಾರ್ಗಿಲ್ ಯುದ್ಧ 1999ರಲ್ಲಾಗಿತ್ತು. ಆದರೆ ಕಾರ್ಗಿಲ್ನ ಯುದ್ಧ ಕಾರ್ಗಿಲ್ಗೆ ಸೀಮಿತವಾಗಿ ನಡೆದಂತಹ ಯುದ್ಧ. ಹಾಗಾಗಿ ಅಣ್ವಸ್ತ್ರದ ಪ್ರಸ್ತಾಪ 1999ರ ಯುದ್ಧದ ಸಂದರ್ಭದಲ್ಲಿ ಆಗಲೇ ಇಲ್ಲ. ಆದರೆ ಯಾವಾಗ ಪಹಲ್ಗಾಮ್ನ ಘಟನೆಯಾಯಿತು, ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಪ್ರಾಯೋಜಿತ ಉಗ್ರರು ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದ್ರಲ್ಲ, ಅದಾದ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಬಿಹಾರದಲ್ಲಿ ಮಾತನಾಡ್ತಾ ಉಗ್ರರ ದಾಳಿಗೆ ಪ್ರತೀಕಾರವನ್ನು ತೆಗೆದುಕೊಳ್ತೀವಿ ಅಂತಂದ್ರು. ಯಾವಾಗ ಮೋದಿ ಪ್ರತೀಕಾರದ ಮಾತನಾಡಿದ್ರೋ ಆಗ ಪಾಕಿಸ್ತಾನದ ಕಡೆಯಿಂದ ಬಂದದ್ದು ಅಣ್ವಸ್ತ್ರದ ಬೆದರಿಕೆ. ನಮ್ಮ ಬಳಿ ಅಣ್ವಸ್ತ್ರ ಇದೆ, ಅಣ್ವಸ್ತ್ರದ ಕ್ಷಿಪಣಿಗಳೆಲ್ಲವೂ ಭಾರತದ ಕಡೆ ತಿರುಗಿ ನಿಂತಿದ್ದಾವೆ, ನಮ್ಮ ಮೇಲೆ ದಾಳಿ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ರೆ ಅಣ್ವಸ್ತ್ರ ದಾಳಿ ಮಾಡಬೇಕಾಗುತ್ತೆ ಅಂತ ಪಾಕಿಸ್ತಾನದ ಮಂತ್ರಿಗಳು, ಸೇನಾ ನಾಯಕರುಗಳು ಅಧಿಕೃತವಾಗಿ ಅಫಿಷಿಯಲಿ ಬೆದರಿಕೆಯನ್ನು ಹಾಕಿದ್ವು. ಅಷ್ಟಾದರೂ ಕೂಡ ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಮಾಡ್ತು. ಮೊದಲು ಉಗ್ರ ನೆಲೆಗಳ ಮೇಲೆ ದಾಳಿಯಾದವು, ಅದಾದ ನಂತರ 12 ಸೇನಾ ನೆಲೆಗಳ ಮೇಲೆ ದಾಳಿಯಾಯಿತು. ಇಷ್ಟಾದರೂ ಕೂಡ ಪಾಕಿಸ್ತಾನದ ಅಣ್ವಸ್ತ್ರಗಳು ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.